ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ tatvamasi ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು astrology ರಿಲೇಟೆಡ್ ಕಾರ್ಯಕ್ರಮವನ್ನು, ಮಾಸ ಭವಿಷ್ಯವನ್ನು ಪ್ರತಿ ತಿಂಗಳು ತಪ್ಪದೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದಿರಿ. ಈಗ ಅಕ್ಟೋಬರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ? ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಫೆಸ್ಟಿವಲ್ಸ್ ಬರ್ತಕ್ಕಂಥ ತಿಂಗಳಿದು. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಭವಿಷ್ಯ ಯಾವ ಥರ ಇದೆ? ಇದು ಇದು ಗೋಚಾರ ಫಲವನ್ನು ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ. ಇಂಡಿವಿಜುವಲ್ ಆಗಿ ಯಾರಿಗೆ ಹಾರೋಸ್ಕೋಪನ್ನು ನಾವು ರೀಡ್ ಮಾಡ್ತಾ ಇಲ್ಲ. ಇದು ಎಲ್ಲರಿಗೂ ಅನ್ವಯ ಆಗ ಆಗ್ತಕ್ಕಂಥ ಪಾಯಿಂಟ್ಸನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ನಮ್ಗೆ ಗೊತ್ತಾಗಬೇಕು. ಮುಖ್ಯವಾಗಿ ಗುರು ಭಗವಾನರನ್ನು ತಗೊಂಡಿದ್ರೆ ಒಂದು ಈ ತಿಂಗಳಲ್ಲಿ ಒಂದು ಟ್ವಿಸ್ಟನ್ನು ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯಲ್ಲಿದ್ದಂಥ ಗುರು ಭಗವಾನರು ಅಕ್ಟೋಬರ್ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ತನ್ನ ಉಚ್ಚ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇಲ್ಲಿ ಇಪ್ಪತ್ತು ಎರಡು ದಿನಗಳ ಕಾಲ ಅವರು ಅಲ್ಲಿ ಕೂತಿರ್ತಾರೆ. ನೆಕ್ಸ್ಟ್ ಶನಿ ಭಗವಾನರು ನಿಮ್ಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಹೇಳ್ತಾ ಇದ್ದೀವಿ, ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ನೆಕ್ಸ್ಟು ಕುಜ ಭಗವಾನರು ಕುಜ ಭಗವಾನರು ತುಲಾ ರಾಶಿಯಲ್ಲಿ ಕೂತ್ಕೊಂಡಿದ್ರೆ ಮೂರನೇ ತಾರೀಕು ಬುಧ ಕೂಡ ಕುಜನನ್ನು ಸೇರ್ಕೊಳ್ತಾ ಇದ್ದಾರೆ. ಆಮೇಲೆ ಈ ತಿಂಗಳು ಮಧ್ಯದ ನಂತರ ಹದಿನೇಳನೇ ತಾರೀಕು ಸೂರ್ಯ ಭಗವಾನರು ತುಲಾ ರಾಶಿಗೆ ನೀಚರಾಗಿ ಕೂತ್ಕೊಳ್ತಾ ಇದ್ದಾರೆ. ಹಾಗೆ ಶುಕ್ರ ಭಗವಾನರು ನೀಚರಾಗಿ ಕನ್ಯಾ ರಾಶಿಯಲ್ಲಿದ್ದಾರೆ. ಕೇತು ಭಗವಾನರು ಯಥಾಸ್ಥಿತಿ ಸಿಂಹ ರಾಶಿಯಲ್ಲಿ ತಮ್ಮ ಸ್ಥಾನವನ್ನು ಕಾಯ್ದುಕೊಂಡಿದ್ರೆ, ರಾಹು ಭಗವಾನರು ಕುಂಭ ರಾಶಿಯಲ್ಲಿ ತನ್ನ ಮೂಲ ತ್ರಿಕೋಣದಲ್ಲಿ ಕೂತ್ಕೊಂಡಿದ್ದಾರೆ. ಇದು ಗ್ರಹಗಳ ಫಲಾಫಲ. ಇದರ ಬೇಸ್ ಮೇಲೆ ಪ್ರತಿ ರಾಶಿಗೆ ಯಾವ ಥರ ಇದೆ ಅಂತ ನಾವು ನೋಡೋಣ ಬನ್ನಿ. ಮೀನರಾಶಿಯವರು ಮೀನರಾಶಿಯವರು ಒಂದು ಕಡೆ ಇರ್ತಕ್ಕಂಥವರಲ್ಲ, ಅವ್ರ ಮನಸ್ಸು ಕೂಡ ಒಂದು ಕಡೆ ಇರೋರಲ್ಲ, ಚಲನೆಯಲ್ಲಿರ್ತಕ್ಕಂಥವ್ರು, ಊಹಾಪೋಹ ಜ್ಞಾನ ಇರ್ತಕ್ಕಂಥವ್ರು. ಕೆಲವರಂದು ಕನಸಲ್ಲೇ ತಮ್ಮ ಜೀವನವನ್ನು ಮುಕ್ತಾಯ ಮಾಡಿಬಿಡ್ತಾರೆ. ಕ್ರಿಯಾಶೀಲರಾಗೋದೇ ಇಲ್ಲ. ಬುದ್ಧಿವಂತರು ಇರ್ತಾರೆ, ಅದನ್ನು ಉಪಯೋಗಿಸ್ಕೊಳ್ಳೋದಿಲ್ಲ. ಕೆಲವರು ತುಂಬ ಬುದ್ಧಿ ಉಪಯೋಗಿಸಿ ತುಂಬ ಉನ್ನತ ಮಟ್ಟಕ್ಕೆ ಬೆಳೀತಾ ಇರ್ತಾರೆ. ಇದು ಮೋಕ್ಷಸ್ಥಾನ ಆಗಿರೋದ್ರಿಂದ ಕೆಲವರು ಭಕ್ತಿ ಮಾರ್ಗದಲ್ಲಿ ಹೋಗಿ ಭಗವಂತನ ಚಿಂತನೆಯಲ್ಲಿ ಲೀನರಾಗ್ತಾರೆ.
ನಿಮ್ಗೆ ಹನ್ನೆರಡನೇ ಮನೆಯಲ್ಲಿ ರಾಹು ಭಗವಾನ್ರು ಅದನ್ನೇ ಹೇಳ್ತಾ ಇದ್ದಾರೆ. ನೀವು ತೀರ್ಥಕ್ಷೇತ್ರದ ದರ್ಶನ, ಪುಣ್ಯಕ್ಷೇತ್ರಗಳ ದರ್ಶನ, ಗಂಗಾ ಸ್ನಾನ, ಕಾವೇರಿ ಸ್ನಾನ, ಕೃಷ್ಣ ಗೋದಾವರಿ ಸ್ನಾನ ಇಂಥದನ್ನೆಲ್ಲ ಕೂಡ ನೀವು ಮಾಡೋದ್ರಿಂದ ಆ ರಾಹು ಭಗವಾನರು ದೋಷಗಳನ್ನು ಕಮ್ಮಿ ಮಾಡ್ತಾರೆ. ರಾಹು ಅನುಕೂಲಕ್ಕಾಗಿ ನಿ ಪ್ರತಿನಿತ್ಯ ಕರ್ಪೂರವನ್ನು ಹಚ್ಚಿ. ರಾಹು ಅನುಕೂಲಕ್ಕಾಗಿ ಯಾವಾಗಲೂ ಕೂಡ ಕಿಚನಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡಿ. ಕಪ್ಪು ನಾಯಿಗೆ, ಕಪ್ಪು ಆಕಳಿಗೆ ಆಹಾರ ಹಾಕೋದ್ರಿಂದ ಅಥವಾ ಬಡವರಿಗೆ ನೀವೇನಾದರೂ ನಿಮ್ಮ ಕೈಲಾದಷ್ಟು ಸಹಾಯ, ಇನ್ನೆಂಗು ಚಳಿಗಾಲ ಬರ್ತಾ ಇದೆ, ಒಂದು ಕಂಬಳಿ ತಗೊಳ್ಳಿ. ಎಲ್ಲಾದ್ರೂ ಆ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ ಇಲ್ಲಿ ಹೊಚ್ಕೊಳ್ಳೋಕೆ ಬೆಡ್ಶೀಟ್ ಇಲ್ಲದೆ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತಿಲ್ದಿರೇ ನಿದ್ದೆ ಮಾಡುವಾಗ ಅರ್ಧರಾತ್ರಿಯಲ್ಲಿ ಹೋಗಿ ಅವ್ರಿಗೆ ಹೊಚ್ಬಿಟ್ಟು ಬನ್ನಿ. ಮತ್ತು ಶನಿ ಭಗವಾನರು ನಿಮ್ಮ ರಾಶಿಯಲ್ಲೇ ಇದ್ದಾರೆ, ವಿಳಂಬವನ್ನು ಮಾಡ್ತಾ ಇದ್ದಾರೆ. ವಕ್ರಗತಿಯಲ್ಲಿ ಹಿಂದಕ್ಕೆ ಹೋಗ್ತಾ ಇರೋದ್ರಿಂದ ನೀವು ಎರಡು ಸ್ಟೆಪ್ ಮುಂದಕ್ಕಾಗಿದ್ರೆ ಒಂದು ಸ್ಟೆಪ್ ಹಿಂದಕ್ಕಾಗಬೇಕಾಗತ್ತೆ. ಹೀಗೆ ಮತ್ತು ಒಂದು ಸರ್ಪ್ರೈಸ್ ಆಗಿ ಗುರು ಭಗವಾನರು ನಿಮಗೆ ಇಪ್ಪತ್ತೆರಡು ದಿವಸಗಳ ಕಾಲ, ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತೆರಡು ದಿವಸಗಳ ಕಾಲ ನಿಮಗೆ ಜಯವನ್ನು ಕೊಡ್ತಾ ಇದ್ದಾರೆ. ಸಡನ್ ಇನ್ಕಮ್ಮು, ಸಂತಾನ ಭಾಗ್ಯ, ಮದುವೆ ಫಿಕ್ಸ್ ಆಗಿಬಿಡ್ತಕ್ಕಂಥದ್ದು, ವೆಹಿಕಲ್ ತೊಗೊಂಡ್ಬಿಡ್ತಕ್ಕಂಥದ್ದು, ಈ ಥರ ಸಡನ್ ಸಡನ್ ಜಾಬು ಇಂಥದ್ದೆಲ್ಲ ಕೂಡ ಡೆವಲಪ್ಮೆಂಟ್ಸ್ ಇದೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ನಿಮಗೆ ಆರನೇ ಮನೆಯಲ್ಲಿ ಕೇತು ಭಗವಾನ್ ಇದ್ದಾರೆ. ಇದು ಒಳ್ಳೆಯ ಸಮಯ ನಿಮಗೆ. ಆರನೇ ಮನೆಯಲ್ಲಿ ಕೇತು ಇರೋದ್ರಿಂದ ನಿಮ್ಗೆ ಹನ್ನೆರಡನೇ ಮನೆಯಲ್ಲಿ ಏನು ರಾಹು ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ರು ಇದನ್ನು ನೀವು ಕಾಂಪನ್ಸೇಟ್ ಮಾಡುತ್ತೆ, ನಿಮ್ಗೆ ಧೈರ್ಯ ಕೊಡುತ್ತೆ, ಶತ್ರು ನಿವಾರಣೆ ಮಾಡುತ್ತೆ. ಭಕ್ತಿ ಮಾರ್ಗದಲ್ಲಿ ಹೋಗಿ ಮತ್ತು ಕೇತುವನ್ನು ಹೊಲಿಸ್ಕೊಳ್ಳೋದಕ್ಕೆ ಗಣಪತಿ, ಮೀನಿಗೆ ಆಹಾರ ಇದೆಲ್ಲ ಕೊಡಿ. ಆದರೆ ಕೇತು ಅನುಕೂಲವಾಗಿರೋದ್ರಿಂದ ವರಿ ಆಗೋದೇನು ಬೇಕಾಗಿರೋದಿಲ್ಲ. ಆದರೆ ಏಳನೇ ಮನೆಯಲ್ಲಿ ಶುಕ್ರ ಭಗವಾನ್ ಇದ್ದಾರೆ. ಇದು ಒಂದು ಡಿಫಿಕಲ್ಟ್ ಸಿಚುಯೇಷನ್. ಏಳನೇ ಮನೆಯಲ್ಲಿ ಶುಕ್ರರು ಕನ್ಯಾ ರಾಶಿಯಲ್ಲಿದ್ದಾರೆ ಅಂದರೆ ಕನ್ಯಾ ರಾಶಿ ಬಂದು ಸಂಬಂಧಗಳನ್ನು ತಿಳಿಸ್ತಕ್ಕಂಥದ್ದು, ಆರೋಗ್ಯವನ್ನು ತಿಳಿಸ್ತಕ್ಕಂಥದ್ದು. ಏಳನೇ ಮನೆ ಆ ಪಾರ್ಟ್ನರ್ಶಿಪ್ಸು, ಮ್ಯಾರೇಜು ಇಂಥದ್ದೆಲ್ಲ ತಿಳಿಸೋದ್ರಿಂದ ಒಂದೊಂದು ಸರ್ತಿ ಮದುವೆ ಹತ್ರಕ್ಕೆ ಬಂದು ಕ್ಯಾನ್ಸಲ್ ಆಗೋದು, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗೋದು, ಏನು ಶಾರೀರಿಕ ಸುಖ ಕಮ್ಮಿ ಆಗ್ತಕ್ಕಂಥದ್ದು, ಪ್ರೀತಿ ಪ್ರೇಮ ಪ್ರಣಯ ಇಂಥದ್ದು ಸಿಗದೇ ಇರತಕ್ಕಂಥದ್ದು, ನಿರಾಸರಾಗ್ತಕ್ಕಂಥದ್ದು, ಕಪಲ್ಸು ರಾತ್ರಿ ಮಲಗುವಾಗ ಕಿತ್ತಾಡ್ಕೊಂಡ್ಬಿಟ್ಟು ಶಾರೀರಿಕ ಸುಖದಿಂದ ದೂರ ಇರ್ತಕ್ಕಂಥದ್ದು, ಅಸಂತೃಪ್ತಿಯನ್ನು ಅನುಭವಿಸೋದಕ್ಕೆ ಕೂಡ ಚಾನ್ಸಸ್ ಇರುತ್ತೆ. ಅರ್ಧನಾರೀಶ್ವರ ಸ್ತೋತ್ರವನ್ನು ನಿರಂತರವಾಗಿ ಓದಿ, ಲಕ್ಷ್ಮೀ ಅನುಗ್ರಹಣೆಗಾಗಿ ಕನಕಧಾರ ಸ್ತೋತ್ರವನ್ನು ಓದಿ. ಯಾರ್ಯಾರು ನಿಮ್ಮ ಹೆಸರುಗಳು ಸಂಖ್ಯಾಶಾಸ್ತ್ರದ ಪ್ರಕಾರ ಇಲ್ಲವೋ ಅದನ್ನು ಸರಿಪಡಿಸ್ಕೊಳ್ಳಿ. ನಮ್ಮ ಮೇಲೆ ಗ್ರಹಗಳ ಪ್ರಭಾವದ ಜೊತೆಗೆ ಸಂಖ್ಯೆಗಳ ಪ್ರಭಾವ ಕೂಡ ಇರುತ್ತೆ. ನೀವು ಲಕ್ಕಿ ನಂಬರ್ಸನ್ನು ಫಾಲೋ ಮಾಡೋದು, ಲಕ್ಕಿ ಸ್ಟೋನನ್ನು ಹಾಕ್ಕೊಳ್ಳೋದು, ಈ ರೀತಿಯಾಗಿ ನಿಮ್ಗೆ ಬಂದಿರತಕ್ಕಂಥ ದಶಾಭುಕ್ತಿಗಳಿಂದ ಸಂಕಷ್ಟಗಳಿಂದ ಆಚೆ ಬರೋದಕ್ಕೆ ಮೆಥಡ್ಸ್ ಎಲ್ಲ ಯೂಸ್ ಮಾಡ್ಬೋದು. ಅಷ್ಟಮದಲ್ಲಿರ್ತಕ್ಕಂಥ ಕುಜರು ಭೂಮಿ ಕಳ್ಕೊಳ್ಳೋದು, ಭೂಮಿಯಲ್ಲಿ ಭೂಮಿ ವಿಚಾರವಾಗಿ, ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ನಿಮ್ಗೆ ಏನಾದರೂ ತಗಾದೆ ಬರ್ತಕ್ಕಂಥದ್ದು. ಎಂಟನೇ ಮನೆಯಲ್ಲಿ ಸೂರ್ಯ ಭಗವಾನರು ನೀಚರಾಗಿರೋದ್ರಿಂದ ಸಣ್ಣ ತಂದೆಗೆ ಸಡನ್ನಾಗಿ ದುಡ್ಡು ನಷ್ಟ ಆಗೋದು, ಇವಾಗೆಲ್ಲ ಸೈಬರ್ ಕ್ರೈಮ್ಸ್ ಕೂಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಮತ್ತು ಎಂಟನೇ ಮನೆ ಬುಧರಿದ್ದಾರೆ. ಬುಧರಿದ್ದರೆ ಒಂದೊಂದು ಸರ್ತಿ ಸಡನ್ ಇನ್ಕಮ್ ಕೊಟ್ಟು ಒಂದೊಂದು ಸರ್ತಿ ಸಡನ್ ಟ್ರಬಲ್ಸು ಎಕ್ಸ್ಪೆಂಡಿಚರ್ಸ್ ಕೂಡ ಕೊಡ್ತಾ ಇರ್ತಾರೆ. ಜಾಗ್ರತೆಯಿಂದ ನೀವು ಹ್ಯಾಂಡಲ್ ಮಾಡಬೇಕು. ಈ ತಿಂಗಳು ಕಂಪಲ್ಸರಿ ನೀವು ನವಗ್ರಹ ಸ್ತೋತ್ರವನ್ನು ಒಂದು ಹನ್ನೊಂದು ಬಾರಿ ಓದ್ತಾ ಬನ್ನಿ. ಪ್ರತಿನಿತ್ಯ ಕನಕಧಾರ ಸ್ತೋತ್ರ ಮತ್ತು ಅರ್ಧನಾರೀಶ್ವರ ಸ್ತೋತ್ರವನ್ನು ಓದ್ಕೊಳ್ಳೋದ್ರಿಂದ ಜೀವನ ಸುಖಮಯವಾಗಿರುತ್ತೆ, ಎಲ್ಲರೂ ಹ್ಯಾಪಿಯಾಗಿರ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಂಡು ನಾವು ಮುಕ್ತಾಯ ಮಾಡೋಣ. ಪ್ರತಿ ತಿಂಗಳು ನಾವು ಇಂಟ್ರೆಸ್ಟಿಂಗ್ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ನಮ್ಗೆ ಯಾವಾಗಲೂ ಫೋನ್ ಮಾಡಿ, ಸರ್ ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ನಮ್ಮ ಮಗನಿಗೆ ಮದುವೆ ಆಗಿಲ್ಲ, ಗುರೂಜಿ ನಾವು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದೀವಿ, ನನಗೆ ವರ ಸಿಗ್ತಾ ಇಲ್ಲ, ವಧು ಸಿಗ್ತಾ ಇಲ್ಲ ಅಂತ ಫೋನ್ ಮಾಡ್ತಾರೆ. ನಾವು ಇದಕ್ಕೆ ಒಂದು ಸರಳ ಪರಿಹಾರಗಳನ್ನು ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೆ ಉಪಯೋಗ ಆಗಿದ್ರೆ ಭಗವಂತನ ದಯೆ ನಮ್ಮ ಮೇಲೂ ಕೂಡ ಇದ್ದಂಗೆ ಆಗತ್ತೆ. ಒಂದು ಸಣ್ಣ ಉಪಾಯ ಏನಂದರೆ, ನೀವು ಯಾವುದಾದ್ರೂ ಒಂದು ಗುರುವಾರ ಒಂದು ಕೆಂಪು ವಸ್ತ್ರವನ್ನು ಅರಳಿ ಮರ ಅಥವಾ ಆಲದ ಮರ ಉತ್ತರಕ್ಕೆ ಹೋಗಿರ್ತಕ್ಕಂಥ ಒಂದು ಬ್ರ್ಯಾಂಚ್ಗೆ ಮೂರು ಗಂಟಾಗಿ ಬನ್ನಿ. ನಿಮಗೆ ಮದುವೆ ಫಿಕ್ಸ್ ಆದಮೇಲೆ ಅಥವಾ ಮದುವೆ ಆದಮೇಲೆ ಇನ್ನೊಂದು ಸರ್ತಿ ಎರಡು ಅಗರಬತ್ತಿ ಮತ್ತು ಒಂದು ಅರ್ಧ ಕೆ ಜಿ ಸಕ್ಕರೆ ತೊಗೊಂಡೋಗಿ ಅಗರಬತ್ತಿ ಅದಕ್ಕೆ ತೋರಿಸ್ಬಿಟ್ಟು ನನ್ನ ನನಗೆ ಒಳ್ಳೇದು ಮಾಡಿದ್ದಕ್ಕೆ ನಿನ್ಗೆ ಧನ್ಯವಾದಗಳಂತೇಳಿ ಆ ಮುಡಿಯನ್ನು ಬಿಚ್ಚಿ ನಿಮ್ಮ ಕೈಲಿರ್ತಕ್ಕಂಥ ಆ ಸಕ್ಕರೆಯನ್ನು ಆ ಮರದ ಬುಡದ ಸುತ್ತಲೂ ಹಾಕಿದರೆ ಇರುವೆಗಳು ತಿಂದ್ಕೊಳ್ತವೆ. ನೀವು ಸ್ನಾನ ಮಾಡುವಾಗ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನದ ನೀರಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಕೂಡ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಮತ್ತೊಂದು ಉಪಾಯ, ದೇವಿ ದೇವಸ್ಥಾನಕ್ಕೆ ಹೋಗಿ ತಾಯಿಯ ಓಲೆಯನ್ನು, ಆ ಓಲೆಗೆ ಮಹಾತ್ಮ್ಯ ತುಂಬ ಇದೆ ಅಂತ ಶಂಕರಾಚಾರ್ಯರು ಸೌಂದರ್ಯ ಲಹರಿ ಲಹರಿಯಲ್ಲಿ ಹೇಳ್ತಾರೆ. ಆ ತಾಯಿಯ ಓಲೆಯನ್ನು ನೀವು ತದೇಕ ದೃಷ್ಟಿಯಿಂದ ದರ್ಶಿಸಿ ನಮಸ್ಕಾರ ಮಾಡಿಕೊಳ್ಳೋದ್ರಿಂದ ಕೂಡ ನಿಮಗೆ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ. ನೀವು ಪ್ರತಿ ಶುಕ್ರವಾರನೂ ಮಂಗಳವಾರನೂ ಒಂದು ಏಳು ವಾರ ಒಂಬತ್ತು ವಾರ ಈ ಥರ ಹೋಗಿ ತಾಯಿ ಹತ್ರ ನೀವು ಬೇಡ್ಕೊಂಡು ಬಂದರೆ ಖಂಡಿತ ನಿಮಗೆ ಮದುವೆ ಆಗೋದಕ್ಕೆ ಅವಕಾಶ ಸಿಕ್ಕತ್ತೆ. ಹಾಗೆ ರುಕ್ಮಿಣಿ ಕಲ್ಯಾಣ ಮಾಡಿಸ್ತಕ್ಕಂಥವ್ರು ಕೂಡ ಮದುವೆಗಾಗಿ ಅನುಕೂಲ ಆಗತ್ತೆ ಅಂತ ಹೇಳ್ತಾರೆ. ಮತ್ತೊಂದು ಇನ್ನೊಂದೇನೆಂದರೆ ಸರಳ ಉಪಾಯ, ಒಂದು ವೇಳೆ ಸಾಕಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ಹೊಸ ಬಟ್ಟೆ ತಗೊಂಡು ಇಟ್ಕೊಂಡಿದ್ದು ಅದನ್ನು ನೀವು ಹೊಲಿಸ್ಕೊಂಡು ಹಾಕೊಂಡು ಹಾಕ್ಕೊಂಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಹೊಲಿಸ್ಕೊಂಡ್ಬಿಟ್ಟು ಹಾಕ್ಕೊಂಬಿಡಿ, ನಿಮಗೆ ಕಂಕಣ ಭಾಗ್ಯ ಬರೋದಕ್ಕೆ ಅದು ಕೂಡ ಅನುಕೂಲ ಮಾಡಿಕೊಡತ್ತೆ ಅಂತ ಹೇಳುತ್ತೆ. ಮತ್ತು ಕಾಳಿದಾಸರು ಬರೆದಿರ್ತಕ್ಕಂಥ ವಿವಾಹ ಮಂಗಳ ಅಷ್ಟಕ ಎಲ್ಲ ಗೂಗಲಲ್ಲಿ ಸಿಕ್ಕತ್ತೆ, ಆಡಿಯೋ ಸಿಕ್ಕತ್ತೆ, ವಿಡಿಯೋ ಸಿಕ್ಕತ್ತೆ. ಅದನ್ನು ನೀವು ಭಕ್ತಿಯಿಂದ ಪ್ರತಿದಿನ ಓದೋದ್ರಿಂದ ಕೂಡ ನಿಮಗೆ ಇರ್ತಕ್ಕಂಥ ಅಡಚಣೆಗಳು, ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದೆಲ್ಲ ಹೋಗಿ ನಿಮಗೆ ಬೇಗ ನಿಮ್ಮ ಸಂಗಾತಿ ಸಿಕ್ಕೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಸಾಕಷ್ಟು ಜನ ನಮ್ಮ ಗುರುಗಳೆಲ್ಲ ಹೇಳ್ತಾ ಇದ್ರು. ಇದೊಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಖಂಡಿತ ಇದನ್ನು ಪ್ರಯತ್ನ ಮಾಡಿ. ಯಾರೋ ಐದು ವರ್ಷದಿಂದ ಟ್ರೈ ಮಾಡಿದ್ವಿ ಸರ್, ನಾವು ಏಳು ವರ್ಷದಿಂದ ಟ್ರೈ ಮಾಡಿದ್ವಿ ಗುರುಗಳೇ, ನಮಗೇನೂ ಆಗಲಿಲ್ಲ, ನಮ್ಮ ಮಗಳಿಗೆ ಯಾವುದು ವರ ಸಿಗ್ತಾ ಇಲ್ಲ, ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದೆ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥವ್ರು ಎಲ್ಲರೂ ಕೂಡ ಈ ಸರಳ ಉಪಾಯಗಳನ್ನು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ. ಮತ್ತು ಮದುವೆ ಬೇಗ ಆಗಲಿಕ್ಕೂ ಕೂಡ ಕೆಲವು ಮಂತ್ರಗಳುಂಟು, ಅದನ್ನು ಕೂಡ ಪಡ್ಕೊಳ್ಳಿ. ಮತ್ತು ನಿಮಗೆ ಸಾಕಷ್ಟು ವರ್ಷಗಳಿಂದ ಏನು ನಡೀತಾನೇ ಇಲ್ಲ ಅಥವಾ ಮದುವೆ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ ಜ್ಯೋತಿಷರ ಹತ್ರ ಹೋಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನು ತಿಳ್ಕೊಳ್ಳಿ. ಒಂದು ನೆನಪಿಟ್ಕೊಳ್ಳಿ, ಯಾರೂ ಫ್ರೀಯಾಗಿ ಯಾರ ಹತ್ರನೂ ಜ್ಯೋತಿಷವನ್ನು ಕೇಳೋಕ್ಕೆ ಹೋಗಬೇಡಿ. ಮತ್ತು ಆ ಥರ ಫ್ರೀಯಾಗಿ ಕೇಳಿದ್ದಾಗಿದ್ದರೆ ಮತ್ತೊಂದು ಕರ್ಮಫಲ ನಿಮ್ಮ ಜೊತೆ ಸೇರಿಕೊಂಡು ಅದು ನಿಮಗೆ ಅನುಕೂಲವನ್ನು ಮಾಡಿಕೊಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.